ಎಲ್ರಿಗೂ ನಮಸ್ಕಾರ. 2025ರ SSLC ಪರೀಕ್ಷೆ ಮಾರ್ಚ್ 21ರಿಂದ ಏಪ್ರಿಲ್ 4ರವರೆಗೆ ನಡೀತಾ ಇದೆ. ಈ SSLC ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಕರ್ನಾಟಕ ಶಾಲಾ ಪರೀಕ್ಷಾ ಮಂಡಳಿ ಹಾಗೂ ಮೌಲ್ಯಮಾಪನ ಮಂಡಳಿ ಒಂದು ಮಹತ್ತರವಾದಂತಹ ತೀರ್ಮಾನವನ್ನ ಹಾಗೂ ಆದೇಶವನ್ನ ಕೂಡ ಹೊರಡಿಸಿದೆ. ಇದು ಯಾವುದರ ಬಗ್ಗೆ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು SLC ಪರೀಕ್ಷೆಯಲ್ಲಿ ಕಾಪಿ ಹೊಡೆಯೋದಕ್ಕೆ ಹೊಸ ರೀತಿಯಾದಂತಹ ವಿಧಾನವನ್ನ ಕಟ್ಕೊಂಡಿದ್ದಾರೆ. ಅದೇ ಮೈಕ್ರೋ ಕಾಪಿ ಚಿಪ್. ಇವುಗಳ ಮೂಲಕ ಇವರು ಪರೀಕ್ಷೆಯಲ್ಲಿ ಕಾಪಿನ ಮಾಡ್ತಾ ಇದ್ದಾರೆ. ಅಂದ್ರೆ ಇವರು ಕಾಪಿ ಮಾಡುವಂತಹದ್ದು CCTV ಕ್ಯಾಮ್ರಾಗಳಿದ್ರೂ ಗೊತ್ತಾಗೋದಿಲ್ಲ. ಹಾಗೇನೆ ಇನ್ವಿಜಿಲೇಟರ್ಸ್ಗಳ ಗಮನಕ್ಕೆ ಬಾರದ ಹಾಗೆ ಇವರು ಕಾಪಿ ಹೊಡಿಲಿಕ್ಕೆ ಇದರಿಂದ ಸಾಧ್ಯ ಆಗ್ತಾ ಇದೆ. ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡಂತಹ ಕರ್ನಾಟಕ ಶಾಲಾ ಪರೀಕ್ಷಾ ಮಂಡಳಿ ಹಾಗೂ ಮೌಲ್ಯಮಾಪನ ಮಂಡಳಿ ಕಠಿಣವಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದೆ. ಬನ್ನಿ, ಆ ನಿರ್ಧಾರ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ನೋಡಿ, ಹಳೆ ಕಾಲದಲ್ಲಿ ಕೂಡ ವಿದ್ಯಾರ್ಥಿಗಳು ಕಾಪಿ ಮಾಡ್ತಾ ಇದ್ರು ಪರೀಕ್ಷೆಗಳಲ್ಲಿ. ಯಾಕೆಂದ್ರೆ ಅವರು ಸರಿಯಾಗಿ ಓದ್ಕೊಂಡು ಬರ್ತಾ ಇರ್ಲಿಲ್ಲ. ಹಾಗಾಗಿ SLC ಪರೀಕ್ಷೆ ಆಗಿರ್ಬೋದು, PUC ಪರೀಕ್ಷೆ ಆಗಿರ್ಬೋದು, ಡಿಗ್ರಿ ಪರೀಕ್ಷೆಗಳಾಗಿರ್ಬೋದು, ಈ ಪರೀಕ್ಷೆಗಳು ಅವರ ಜೀವನದಲ್ಲಿ ಒಂದು ಮಹತ್ವದ ಘಟ್ಟವಾಗಿದ್ರಿಂದ ಅವ್ರೇನ್ ಮಾಡ್ತಾ ಇದ್ರು, ಈ ಪರೀಕ್ಷೆಗಳನ್ನು ಹೇಗಾದ್ರೂ ಪಾಸ್ ಮಾಡ್ಬೇಕು ಅನ್ನೋಂಥ ಉದ್ದೇಶದಿಂದ ಅವರು ಪರೀಕ್ಷೆಯಲ್ಲಿ ಕಾಪಿ ಮಾಡ್ತಾ ಇದ್ರು, ಅಂದ್ರೆ ನಕಲನ್ನ ಮಾಡ್ತಾ ಇದ್ರು. ಹೇಗ್ ಮಾಡ್ತಾ ಇದ್ರು, ಅವರು ಕಾಪಿ ಚೀಟಿಗಳನ್ನ ಕೈಯಲ್ಲೇ ಬರೆದು ಅದನ್ನ ಫೋಲ್ಡ್ ಮಾಡಿ ಪಾಕೆಟ್ ಅಲ್ಲಿ ಇಟ್ಕೊಂಡು ಅಥವಾ ಬಾಕ್ಸ್ಗಳಲ್ಲಿ ಇಟ್ಕೊಂಡು, ಜಾಮಿಟ್ರಿ ಬಾಕ್ಸ್ಗಳಲ್ಲಿ ಇಟ್ಕೊಂಡು ಬೇರೆ ಯಾವುದೋ ರೀತಿನಲ್ಲಿ ಅವರು ಅದನ್ನ ಪರೀಕ್ಷಾ ಕೊಠಡಿಗೆ ತೆಗೆದುಕೊಂಡು ಬರ್ತಾ ಇದ್ರು. ಆಗ CCTV ಇರ್ತಿರ್ಲಿಲ್ಲ, CC camera ಇರ್ತಿರ್ಲಿಲ್ಲ, ವೆಬ್ ಕಾಸ್ಟಿಂಗ್ ಕೂಡ ಆಗ ಇರ್ತಿರ್ಲಿಲ್ಲ. ಆದ್ರೂ ಕೂಡ ಅವರು ಇನ್ವಿಜಿಲೇಟರ್ ಕೈಯಲ್ಲಿ ಕಾಪಿ ಮಾಡ್ಬೇಕಾದ್ರೆ ಸಿಕ್ಕಾಕೊಳ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಒಂದು ಹೊಸ ಟ್ರೆಂಡ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಈ ಒಂದು ನಕಲನ್ನ ಮಾಡೋದ್ರಲ್ಲಿ, ಕಾಪಿ ಹೊಡೆಯೋದ್ರಲ್ಲಿಯೂ ಕೂಡ ಒಂದು ಹೊಸ ಟ್ರೆಂಡ್ ಈಗ ಸ್ಟಾರ್ಟ್ ಆಗಿದೆ. ಅದೇ ಮೈಕ್ರೋ ಕಾಪಿ ಚಿಪ್. ಈ ಮೈಕ್ರೋ ಕಾಪಿ ಚಿಪ್ಗಳ ಮೂಲಕ ಅವರು ಪರೀಕ್ಷೆಗಳಲ್ಲಿ ತುಂಬಾ ಈಸಿಯಾಗಿ ಕಾಪಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ, ನಕಲನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅಂದ್ರೆ CC camera ಇದ್ರೂ ಕೂಡ, ವೆಬ್ ಕಾಸ್ಟಿಂಗ್ ಇದ್ರೂ ಕೂಡ, ಇನ್ವಿಜಿಲೇಟರ್ಸ್ ಪರೀಕ್ಷಾ ಕೊಠಡಿಯಲ್ಲಿ ಇದ್ರೂ ಕೂಡ ಅವರ ಗಮನಕ್ಕೆ ಬಾರದ ಹಾಗೆ ಇವರು ಕಾಪಿ ಹೊಡಿಲಿಕ್ಕೆ ಈ ಒಂದು ಮೈಕ್ರೋ ಕಾಪಿ ಚಿಪ್ಗಳ ಮೂಲಕ ಸಾಧ್ಯ ಆಗ್ತಾ ಇದೆ. ಹಾಗಾದ್ರೆ ಈ ಮೈಕ್ರೋ ಕಾಪಿ ಚಿಪ್ ಅಂದ್ರೆ ಏನು, ಇದನ್ನ ಯಾವ ರೀತಿ ವಿದ್ಯಾರ್ಥಿಗಳು ಪ್ರಿಪೇರ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಮುಖ್ಯವಾಗಿ ಇಲ್ಲಿ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತಂದ್ರೆ, ಅವರು ಸರಿಯಾಗಿ ಯಾವ ಪ್ರಶ್ನೆಗಳಿಗೆ, ಅಂದ್ರೆ ಯಾವ ವಿಷಯಕ್ಕೆ ಅವರು ಸರಿಯಾಗಿ ಪ್ರಿಪೇರ್ ಆಗಿಲ್ಲ, ಯಾವ ವಿಷಯಗಳು ಅವ್ರಿಗೆ ಗೊತ್ತಿಲ್ಲ, ಯಾವ ಉತ್ತರಗಳು ಅವ್ರಿಗೆ ಗೊತ್ತಿಲ್ಲ, ಅಂತಹ ಉತ್ತರಗಳನ್ನ ಅವರು ಒಂದು ಹಾಳೆನಲ್ಲಿ ಅವರ ಕೈಯಲ್ಲಿ, ಅಂದ್ರೆ ಅವರ ಹ್ಯಾಂಡ್ ರೈಟಿಂಗ್ ಅಲ್ಲಿ ಅವರು ಅದನ್ನ ಬರೀತಾರೆ. ಆಮೇಲೆ ಅವರು ಅದನ್ನ ಜೆರಾಕ್ಸ್ ಅಂಗಡಿಗಳಿಗೆ ತೆಗೆದುಕೊಂಡು ಹೋಗಿ ಮೈಕ್ರೋ ಜೆರಾಕ್ಸ್ ಮಾಡಿಸ್ತಾರೆ. ಮೈಕ್ರೋ ಜೆರಾಕ್ಸ್ ಅಂದ್ರೆ ಈ ಒಂದು A4 sheet ಇದೆಯಲ್ಲ, ಅದನ್ನ ಸಣ್ಣದಾದಂತಹ ಒಂದು ಶೀಟ್ ಅಲ್ಲಿ ಅದನ್ನ ಕನ್ವರ್ಟ್ ಮಾಡಲಾಗುತ್ತೆ. ಅಷ್ಟು ವಿಷಯವನ್ನ ತೀರಾ ಚಿಕ್ಕ ಅಕ್ಷರಗಳಲ್ಲಿ ಸಣ್ಣದಾದಂತಹ ಶೀಟ್ ಅಲ್ಲಿ ಆ ಒಂದು ಜೆರಾಕ್ಸ್ ಅನ್ನ ತೆಗಿಲಾಗುತ್ತೆ. ಈ ಜೆರಾಕ್ಸ್ ಶೀಟ್ ಏನಿದೆ, ತೀರಾ ಚಿಕ್ಕದಾದಂತಹ ಜೆರಾಕ್ಸ್ ಶೀಟ್ ಏನಿದೆ, ಅದನ್ನ ಅವರು ರೋಲ್ ಮಾಡಿ ಅವರು ಟೈಯಲ್ಲಿ ಇಟ್ಕೋಬಹುದು, ಸಾಕ್ಸಲ್ಲಿ ಇಟ್ಕೋಬಹುದು, ಹಾಗೆ ಪೆನ್ನಲ್ಲಿಯೂ ಕೂಡ ಅವರು ಅದನ್ನ ಇಟ್ಕೊಂಡು ಪರೀಕ್ಷಾ ಕೊಠಡಿಗೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಸಣ್ಣದಾದಂತಹ ಚೀಟಿಗಳನ್ನ ಬಳಸಿ ಅವರು ಪರೀಕ್ಷೆಯಲ್ಲಿ ನಕಲನ್ನ ಮಾಡೋದ್ರಿಂದ CCTV camera ಕಣ್ಣಿಗೂ ಕೂಡ ಈ ಒಂದು ಕಾಪಿ ಚೀಟಿಗಳು ಕಾಣೋದಿಲ್ಲ. ಇದಲ್ಲದೇನೆ ಇನ್ವಿಜಿಲೇಟರ್ಸ್ಗಳಿಗೂ ಕೂಡ ಈ ಕಾಪಿ ಚೀಟಿಯನ್ನ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಒಂದು ಹೊಸ ಟ್ರೆಂಡನ್ನ ಗಮನಿಸಿರುವಂತಹ ಕರ್ನಾಟಕ ಶಾಲಾ ಪರೀಕ್ಷಾ ಮಂಡಳಿ ಹಾಗೂ ಮೌಲ್ಯಮಾಪನ ಮಂಡಳಿ ಒಂದು ಮಹತ್ತರವಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದೆ, ಆದೇಶವನ್ನ ಕೂಡ ಹೊರಡಿಸಿದೆ. ಎಲ್ಲ ರೀತಿಯಾದಂತಹ ಮೈಕ್ರೋ ಜೆರಾಕ್ಸ್ಗಳನ್ನ, ಮೈಕ್ರೋ ಬುಕ್ಗಳನ್ನ ನಿಷೇಧ ಮಾಡಬೇಕು ಅಂತ ಜೆರಾಕ್ಸ್ ಅಂಗಡಿಗಳಿಗೆ ಆದೇಶವನ್ನ ಕೊಟ್ಟಿದೆ. ಈ ಹಿಂದೆ ಕೂಡ ಪರೀಕ್ಷಾ ಸಮಯದಲ್ಲಿ ಎಲ್ಲಾ ಜೆರಾಕ್ಸ್ ಅಂಗಡಿಗಳನ್ನ ಕ್ಲೋಸ್ ಮಾಡಿಸಲಾಗ್ತಾ ಇತ್ತು, ಎಸ್ಪೆಷಲಿ ಪರೀಕ್ಷಾ ಅವಧಿಯಲ್ಲಿ. ಆದ್ರೆ ಈ ಜೆರಾಕ್ಸ್ ಅಂಗಡಿಗಳು ಈಗ ಈ ಆದೇಶವನ್ನು ಕೂಡ ಪಾಲನೆ ಮಾಡಬೇಕು. ಅಂದ್ರೆ ಯಾವುದೇ ರೀತಿಯಲ್ಲಿ ಅವರು ಮೈಕ್ರೋ ಜೆರಾಕ್ಸ್ ಅನ್ನ ಮಾಡಿ ವಿದ್ಯಾರ್ಥಿಗಳಿಗೆ ಕೊಡೋ ಹಾಗಿಲ್ಲ. ಈ ರೀತಿಯಾಗಿ ಏನಾದ್ರೂ ಅಕ್ರಮದಲ್ಲಿ ಅವರು ತೊಡಗಿದ್ರೆ ಅಥವಾ ವಿದ್ಯಾರ್ಥಿಗಳಾಗಲಿ ಇತರ ಯಾರೇ ವ್ಯಕ್ತಿಗಳಾಗಲಿ ಪರೀಕ್ಷಾ ಅಕ್ರಮದಲ್ಲಿ ತೊಡಗಿದ್ದು ಕಂಡು ಬಂದರೆ ಅದು ಕಾನೂನಿನ ಉಲ್ಲಂಘನೆ ಆಗುತ್ತೆ. ಕರ್ನಾಟಕ ಶಿಕ್ಷಣ ಕಾಯ್ದೆ 2017ರ ಆದೇಶದ ಪ್ರಕಾರ ಯಾವುದೇ ರೀತಿಯಾದಂತಹ ಪರೀಕ್ಷಾ ಅಕ್ರಮದಲ್ಲಿ ತೊಡಗಿದವರಿಗೆ, ಅಂದ್ರೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರ್ಬೋದು, ಈ ರೀತಿ ನಕಲು ಮಾಡೋದಾಗಿರ್ಬೋದು, ಅಥವಾ ನಕಲು ಮಾಡೋದಕ್ಕೆ ಸಹಾಯ ಮಾಡೋದಾಗಿರ್ಬೋದು, ಇನ್ನಿತರ ಯಾವುದೇ ರೀತಿಯಾದಂತಹ ಪರೀಕ್ಷಾ ಅಕ್ರಮಗಳಲ್ಲಿ ತೊಡಗಿದವರಿಗೆ ಬಹಳ ಕಠಿಣವಾದಂತಹ ಶಿಕ್ಷೆಯನ್ನ ವಿಧಿಸುವುದಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಇದರ ಕುರಿತು ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಆ ಶಿಕ್ಷೆ ಏನು ಅಂತ ಹೇಳಿದ್ರೆ, ಈ ರೀತಿಯಾದಂತಹ ಪರೀಕ್ಷಾ ಅಕ್ರಮಗಳಲ್ಲಿ ಭಾಗಿಯಾದವರಿಗೆ 3ರಿಂದ 5 ವರ್ಷಗಳ ಕಾಲ ಜೈಲುವಾಸ ಹಾಗೂ 5 ಲಕ್ಷಗಳ ದಂಡವನ್ನ ಕೂಡ ವಿಧಿಸಲಾಗುತ್ತದೆ. ಹಾಗಾಗಿ ಶಿಕ್ಷಕರೇ, ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ಈ ವಿಷಯದ ಬಗ್ಗೆ ನೀವು ಗಮನ ಹರಿಸಬೇಕು. ವಿದ್ಯಾರ್ಥಿಗಳಿಗೆ ಇದರ ಬಗ್ಗೆ ನೀವು ಅರಿವನ್ನ ಮೂಡಿಸ್ಬೇಕು. ಇದಲ್ಲದೆ ಇನ್ನೊಂದು ವಿಷಯ ಯಾವಾಗ್ಲೂ ನನ್ನನ್ನ ಕಾಡ್ತಾ ಇರುತ್ತೆ. ಅಕಸ್ಮಾತ್ ನೀವು ಒಂದು ಪರೀಕ್ಷೆಯಲ್ಲಿ ಚೆನ್ನಾಗಿ ಪ್ರಿಪೇರ್ ಆಗಿ ಓದ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೂ ಈಗ ಬಂದಿರುವಂತಹ ಒಂದು ಪರೀಕ್ಷಾ ಮಾದರಿಯಲ್ಲಿ ಈಗ ಮೂರು ಮೂರು ಪರೀಕ್ಷೆಗಳನ್ನ ಮಾಡ್ಲಾಗ್ತಾ ಇದೆ. ಮಾರ್ಚ್ 21ರಿಂದ ಏಪ್ರಿಲ್ 4ರವರೆಗೆ ಮೊದಲನೇ ಪರೀಕ್ಷೆ ಇರುತ್ತೆ, ಮತ್ತೆ SSLC ಎರಡನೇ ಪರೀಕ್ಷೆ ಜೂನ್ ಅಲ್ಲಿ ಇರುತ್ತೆ, ಮತ್ತೆ SSLC ಮೂರನೇ ಪರೀಕ್ಷೆ ಆಗಸ್ಟ್ ಅಲ್ಲಿ ಇರುತ್ತೆ. ಈ ರೀತಿಯಾಗಿ 2 ತಿಂಗಳಿಗೊಮ್ಮೆ ನಿಮ್ಗೆ ಒಂದೊಂದು ಪರೀಕ್ಷೆಯನ್ನ ಬರ್ಲಿಕ್ಕೆ ಅವಕಾಶ ಇರೋದ್ರಿಂದ ಸಪೋಸ್ ನೀವು ಒಂದು ಪರೀಕ್ಷೆನಲ್ಲಿ ಏನಾದ್ರೂ ನೀವು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರು ನಿಮ್ಗೆ ಇನ್ನೂ 2 ಚಾನ್ಸ್ ಇರುತ್ತೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಲಿಕ್ಕೆ. ಹಾಗಾಗಿ ಇಲ್ಲಿ ನಕಲನ್ನ ಮಾಡುವಂತಹ ಅವಶ್ಯಕತೆ ನಿಮಗೆ ಖಂಡಿತವಾಗಿಯೂ ಇಲ್ಲ. ದಯವಿಟ್ಟು ಕಾಪಿಯನ್ನ ಮಾಡಕ್ ಹೋಗ್ಬೇಡಿ, ನಕಲನ್ನ ಮಾಡಕ್ ಹೋಗ್ಬೇಡಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀವು ಎಫರ್ಟ್ಸ್ ಹಾಕಿ ಚೆನ್ನಾಗಿ ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗಿ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ, ಎಷ್ಟರ ಮಟ್ಟಿಗೆ ನೀವು ಬೆಸ್ಟ್ ಆಗಿ ಪ್ರಿಪೇರ್ ಆಗ್ಬೋದು ಆ ರೀತಿ ನೀವು ಪ್ರಿಪೇರ್ ಆಗಿ ಎಕ್ಸಾಮಿನೇಷನ್ಗೆ. ಹಾಗೆ 3 ಅಟೆಂಪ್ಟ್ಸ್ ಇರುತ್ತೆ. ಸೊ ಹಾಗಾಗಿ ಭಯ ಪಡುವಂತಹ ಅಗತ್ಯ ಏನೂ ಇಲ್ಲ.
ನೀವು ಎಲ್ಲರೂ ಕೂಡ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನ ಗಳಿಸಿ ಪಾಸ್ ಆಗಬಹುದು. ಹಾಗಾಗಿ ಈ ರೀತಿಯಾದಂತಹ ಅಕ್ರಮಗಳಲ್ಲಿ ತೊಡಗಬೇಡಿ, ನಿಮ್ಮ ಜೀವನವನ್ನ ನೀವು ಹಾಳು ಮಾಡ್ಕೊಳ್ಬೇಡಿ. ಈ ವಿಡಿಯೋನ ನೀವು ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡ್ಕೊಳ್ಳಿ. ಅಂದ್ರೆ ಯಾರಿಗಾದ್ರೂ ಇದರ ಬಗ್ಗೆ ಮಾಹಿತಿ ಇಲ್ಲದೆ ಇದ್ರೆ ಅವರಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಸಿಗುತ್ತೆ. ಎಸ್ಪೆಷಲಿ ಯಾವೆಲ್ಲ ಮಕ್ಕಳು SSLC examination ಬರೀತಾ ಇದ್ದಾರೆ, ಅವರ Parents ಇರ್ತಾರೆ, Teachers ಇರ್ತಾರೆ, ಆಡಳಿತ ಮಂಡಳಿಯರು ಇರ್ತಾರೆ, ಅಂದ್ರೆ ಎಕ್ಸಾಮಿನೇಷನ್ ರಿಲೇಟೆಡ್ ಯಾರೆಲ್ಲ ಇರ್ತಾರೆ, ನಿಮಗೆ ಯಾರಾದ್ರೂ ಪರಿಚಯದವರಿದ್ರೆ ದಯವಿಟ್ಟು ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಇದರಿಂದ ಅವ್ರಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನು ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದ.